ಗರ್ಜಿಸುತ್ತಿರುವ ಚಿರತೆ, ಆತಂಕವೇ ಇಲ್ಲದೆ ಚಿರತೆಯ ಕಿವಿಗಳನ್ನ ಹಿಡಿದುಕೊಂಡಿರುವ ಯುವಕರ ಪಡೆ. ಹಸುವನ್ನ ಮೇಯಿಸಲು ಹೋಗಿದ್ದ ರೈತ ರಾಮಕೃಷ್ಣಪ್ಪ ಮೇಲೆ ದಾಳಿ ನಡೆಸಿ ಗಾಯಗೊಳಿಸಿದ್ದ ಚಿರತೆ ಗ್ರಾಮಸ್ಥರು ಧಾವಿಸುತ್ತಿದ್ದಂತೆ ಪೊದೆಯಲ್ಲಿ ಅವಿತು ಕುಳಿತುಕೊಂಡಿತ್ತು. ಕಳೆದೊಂದು ವಾರದಿಂದಲೂ ಮೂರು ಚಿರತೆಗಳು ಕಾಣಿಸಿಕೊಂಡಿತ್ತು. ಹಿಡಿಯುವಂತೆ ಅರಣ್ಯ ಇಲಾಖೆಗೆ ತಿಳಿಸಿದ್ರೂ ಪ್ರಯೋಜನವಾಗಿರಲಿಲ್ಲ. ಈ ಬಗ್ಗೆ ENews ಟಿವಿಯಲ್ಲೂ ಕೂಡ ವರದಿ ಬಿತ್ತರವಾಗಿತ್ತು. ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಸಮೀಪದ ಕರೇನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಮೇಲೆ ಚಿರತೆ ದಾಳಿ ನಡೆಸಿ ತೀವ್ರವಾಗಿ ಗಾಯಗೊಳಿಸಿದೆ. ಗಾಯಾಳುವನ್ನು ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ. ಚಿರತೆ ದಾಳಿಯಾಗಿದ್ದ ಸುದ್ದಿ ಹಬ್ಬುತ್ತಿದ್ದಂತೆ ಗ್ರಾಮದ ನೂರಾರು ಯುವಕರು, ರೈತರು ದೊಣ್ಣೆಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಚಿರತೆ ಇದ್ದ ಸ್ಥಳವನ್ನ ಸುತ್ತುವರೆದಿದ್ದಾರೆ. ಅಷ್ಟೇ ಅಲ್ಲದೆ ಪೊದೆಯ ಸುತ್ತಲೂ ಬಲೆಯನ್ನ ಹಾಕಿದ್ದು ತಪ್ಪಿಸಿಕೊಳ್ಳುವ ಭರದಲ್ಲಿ ಚಿರತೆ ಬಲೆಗೆ ಬಿದ್ದಿದೆ. ಧೃತಿಗೆಡದ ರೈತರು ತಕ್ಷಣ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ. ಅಷ್ಟೇ ಅಲ್ಲ, ಚಿರತೆಯ ಕಿವಿಗಳನ್ನ ಹಿಡಿದುಕೊಂಡು ಆಟಾಡುವುದು, ಹಣೆಯನ್ನು ಮುಟ್ಟುವಂತಹ ಚೇಷ್ಟೆಗಳನ್ನು ಮಾಡಿದ್ದಾರೆ.
ಚಿರತೆ ನಮ್ಮ ನಮ್ಮ ಮೇಲೆ ಅಟ್ಯಾಕ್ಸ್ ಬಂದಿತ್ತು.
ಹಾಂ. ಹ್ಞೂ ಹ್ಞೂ.
ಹಸು ಕೆಟ್ಟಾಗ್ತಾ ಇದ್ವಿ.
ಹಾಂ.
ಮೂರು ಸಲ, ಎರಡು ಸಲ ನನ್ನ ಮೇಲೆ ಬಂದ, ಮೂರ ಮೂರನೇದಕ್ಕೆ ನನಗೆ చాలా ಸುಸ್ತಾಯಿತು.
ಹ್ಞೂ ಹ್ಞೂ.
ಆದರೂ ಇಲ್ಲಿ ಉಗುರ್ನಾಗ ಇಲ್ಲಿ ಇಲ್ಲಿ ಸ್ವಲ್ಪ ಹಚ್ಬಿಟ್ಟೆ.
ಪರ್ಚು. ಹ್ಞೂ, ನೀವು ಒಬ್ಬರೇ ಹೋಗ್ತಾಯಿದ್ರಾ?
ನಾನೊಬ್ಬನೇ, ಯಾರಿಲ್ಲ.
ಹ್ಞೂ, ಕೈಯಲ್ಲೇನೂ ಇರಲಿಲ್ಲ?
ಇಲ್ಲ, ಏನೇ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನು ನಾನು ತಪ್ಪಿಬಿಟ್ಟು ಮನೆ ಹತ್ರ ಓಡೋದು.
ಹ್ಞೂ ಹ್ಞೂ, ಓಡಿಸು. ಹ್ಞೂ, ಆಮೇಲೆ ಏನಾಯಿತು?
ಅಲ್ಲೇ ಕೆ ಕಿಸ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ನಮ್ಮ ಅಣ್ಣನ ಮಗನ ಬಂದು ಬಂದುಬಿಟ್ಟು ಅವನು ನಾಯಿಗಳೆಲ್ಲ ಬಂದುಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟೈತೆ, ಆ ಗೆಟ್ಟಕ್ಕೆ ಹೊಲ್ಕೊಡ್ತು.
ಹ್ಞೂ ಹ್ಞೂ ಹ್ಞೂ.
ರೈತರ ಸಾಹಸವನ್ನ ಒಂದೆಡೆ ಮೆಚ್ಚಬೇಕು. ಆಕ್ರೋಶಗೊಂಡಿದ್ದ ರೈತರು ಚಿರತೆಗೆ ಏನೂ ತೊಂದರೆ ಕೊಡದೆ ಅರಣ್ಯ ಇಲಾಖೆಯವರನ್ನ ಕರೆಸಿ ಚಿರತೆಯನ್ನ ಒಪ್ಪಿಸಿದ್ದಾರೆ. ಇನ್ನು ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಬೆಟ್ಟದ ಸುತ್ತಮುತ್ತಲಿನ ಗ್ರಾಮಸ್ಥರು ವರ್ಲಕೊಂಡ ಬೆಟ್ಟದಲ್ಲಿ ವಾಸವಾಗಿರುವ ಚಿರತೆ ಚೊಕ್ಕನಹಳ್ಳಿ ಕೆರೆಯಲ್ಲಿ ಹಾಗೂ ಸುತ್ತಮುತ್ತ ಇತ್ತೀಚಿನ ದಿನಗಳಲ್ಲಿ ಚಿರತೆಗಳು ಕಾಣಿಸುತ್ತಿರುವ ಬಗ್ಗೆ ಸಾರ್ವಜನಿಕರು ಆತಂಕಕ್ಕೆ ಒಳಗಾಗಿದ್ದಾರೆ. ಕಳೆದ ಒಂದು ವಾರದ ಹಿಂದೆ ಡ್ರೋನ್ ಕ್ಯಾಮೆರಾದಲ್ಲಿ ಚಿರತೆ ಇರುವುದು ಖಚಿತವಾಗಿದೆ. ಇನ್ನು ಕೆಲ ಚಿರತೆಗಳು ಸುತ್ತಮುತ್ತ ಪ್ರದೇಶಗಳಲ್ಲಿ ಕಾಣಿಸಿಕೊಳ್ತಿದ್ದವು. ಇಂದು ನಡೆದ ಚಿರತೆ ದಾಳಿಯಿಂದ ರೈತರು ತೋಟಗಳಿಗೆ ಹೋಗಲು ಭಯಭೀತರಾಗಿದ್ದಾರೆ. ಇನ್ನಾದರೂ ಅರಣ್ಯ ಇಲಾಖೆಯವರು ಜನ ಜಾನುವಾರುಗಳ ಪ್ರಾಣಗಳು ಹೋಗುವ ಮುನ್ನ ಎಚ್ಚೆತ್ತುಕೊಂಡು ಚಿರತೆಗಳನ್ನ ಹಿಡಿಯುವ ಕೆಲಸ ಮಾಡಬೇಕು. ಇಲ್ಲವಾದಲ್ಲಿ ಜನರೇ ಚಿರತೆ ಮೇಲೆ ದಾಳಿ ಮಾಡುವ ಸಾಧ್ಯತೆಗಳು ಇವೆ. Manjunath B, E news TV, Gudibande.
ఏ దాని నోట్లోకి ఏమో చాక్లెట్.